ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರಕ್ಷು ಕೈರುಚಿಗೆ ತಮಗೆಲ್ಲರಿಗೂ ಸುಸ್ವಾಗತ ಅಂತ ಹೇಳ್ತೀನಿ. ಸೊ ಇವತ್ತಿನ ವಿಷಯ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ಸೊ ನಮ್ಮ ಡಯಟಲ್ಲಿ ಬೆಳಗ್ಗಿನ ಒಂದು ಉಪಹಾರ ಅಂದರೆ ಬೆಳಗಿನ ಬ್ರೇಕ್ಫಾಸ್ಟು ತಿನ್ನಬೇಕಾ ಬೇಡವಾ ಅಂತ ಒಂದು ಕ್ವಶನ್ಗೆ ನಾನಿವತ್ತು ಆನ್ಸರ್ ಮಾಡೋದಕ್ಕೆ ಬಂದಿದ್ದೀನಿ. ಪ್ರತಿಯೊಂದು ನಿಮಗೆ ಒಂದೊಂದು ವಿಷಯನ ತಗೊಂಡು ಅದ್ರ ಬಗ್ಗೆ ನನಗೆ ಗೊತ್ತಿರುವಷ್ಟು ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ಇವತ್ತಿನ ವಿಷಯ ಬ್ರೇಕ್ಫಾಸ್ಟು ಬೆಳಗ್ಗೆ ಹೊತ್ತು ತಿನ್ನಬೇಕಾ ಬೇಡವಾ ಅಂತ. ಸೊ ನಾನು ಹೇಳ್ತೀನಿ ನನ್ನ ಪ್ರಕಾರ ತಿನ್ನಬೇಕು ಅಂತ. ಸೊ ಯಾಕೆ, ಎಷ್ಟು ತಿನ್ನಬೇಕು, ಏನು ತಿನ್ನಬೇಕು, ಯಾಕೆ ತಿನ್ನಬೇಕು ಎಲ್ಲದಕ್ಕೂ ಇವತ್ತು ನಿಮಗೆ ನಾನು ಉತ್ತರವನ್ನು ಕೊಡ್ತೀನಿ. ಬನ್ನಿ ಆಗಿದ್ದರೆ ಫುಲ್ ವೀಡಿಯೋ ನೋಡಿ, ಸ್ಕಿಪ್ ಮಾಡಿದೆ. ಸೊ ನೀವು ಡಯಟ್ ಮಾಡ್ತಾ ಇದ್ದರೆ ಇದು ನಿಮಗೆ ಯೂಸ್ ಆಗತ್ತೆ. ಯಾಕಂದರೆ ನಾನು ಸಹ ಮಾಡ್ತಾ ಇದ್ದೀನಲ್ವ. ಕೆಲವೊಬ್ಬರಿಗೆ ಇದು ಕ್ವಶನ್ ತುಂಬ ತಲೆಯಲ್ಲಿರುತ್ತೆ, ಮಾಡಬೇಕಾ, ತಿನ್ನಬೇಕಾ, ಬೇಡವಾ, ಬಿಟ್ಬಿಟ್ರೆ ಸಣ್ಣ ಆಗಿಬಿಡ್ತೀವಿ ಅಂತ. ಸೊ ಆದ್ದರಿಂದ ಇದನ್ನು ಕ್ಲಿಯರ್ ಮಾಡೋದಕ್ಕೆ ಬಂದಿದ್ದೀನಿ. ಸೊ ಬೆಳಗಿನ ಬ್ರೇಕ್ಫಾಸ್ಟ್ ಅಂದ ತಕ್ಷಣ ನಮ್ಮ ಒಂದು ನಾವು ಮಾಡೋ ಅಂತಹ ರೆಸಿಪಿಗಳು ಬಂದು ನಿಮಗೆ ಮೊದಲೇ ಗೊತ್ತಿದೆ. ಪಲಾವು, ಚಿತ್ರಾನ್ನ, ಉಪ್ಪಿಟ್ಟು, ದೋಸೆ, ಇಡ್ಲಿ, ವಾಂಗಿಬಾತು, ಪುಳಿಯೋಗರೆ, ಈ ರೀತಿ ವೆರ್ ವೆರೈಟಿ ರೈಸ್ ಐಟಮ್ ಮಾಡ್ತೀವಿ. ಸೊ ನಾವು ಇಂಡಿಯನ್ಸ್ ಆಗಿರೋದ್ರಿಂದ ರೈಸ್ ಐಟಮ್ಮೇ ಜಾಸ್ತಿ ಇರುತ್ತೆ. ನಾವೇನು ಮಾಡ್ತೀವಿ, ಒಂದು ತಟ್ಟೆಯಲ್ಲಿ ಅಷ್ಟು ರೈಸ್ ಹಾಕ್ಕೊಂಡು ತಿನ್ಕೊಬಿಟ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಹಾಕ್ಸ್ಕೊಂಡು ತಿನ್ಕೊಬಿಟ್ಟು ಮುಗಿಸ್ಬಿಡ್ತೀವಿ. ಅದು ಬೆಳಗ್ಗೆ ತಿಂಡಿ ಅಂತ ಅಂದರೆ ಒಂಬತ್ತು ಗಂಟೆ, ಹತ್ತು ಗಂಟೆ, ಹನ್ನೊಂದು ಗಂಟೆ, ಹನ್ನೆರಡು ಗಂಟೆ ಆ ರೀತಿ ಇರತ್ತೆ. ಸೊ ಅದು ಸರಿನಾ ತಪ್ಪಾ? ತಪ್ಪು. ಯಾಕಂತ ಅಂದರೆ ನಮ್ಮ ಒಂದು ಬೆಳಗಿನ ಬ್ರೇಕ್ಫಾಸ್ಟ್ ಯಾವ ರೀತಿ ಇರಬೇಕು ಅಂತ ಅಂದರೆ, ಸೊ ಸಮತೋಲನವಾಗಿ ಇರಬೇಕು. ಒಂದು ಬೆಳಿಗ್ಗೆಯಿಂದ ಫುಲ್ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ತಿಂದಿರ್ತೀವಿ, ರಾತ್ರಿ ಪೂರ ಫುಲ್ಲು ನಿದ್ದೆ ಮಾಡಿರ್ತೀವಿ. ಸೊ ಫುಲ್ ಖಾಲಿ ಹೊಟ್ಟೆ ಆಗಿರುತ್ತೆ. ಬೆಳಿಗ್ಗೆ ಎದ್ದು ನಾರ್ಮಲ್ ನಮ್ಮ ದಿನಚರಿ ಮುಗಿಸಿರೋದ್ರಿಂದ ಬೆಳಿಗ್ಗೆ ತುಂಬ ಹಸ್ವಾಗ್ತಾ ಇರುತ್ತೆ. ಆದ್ದರಿಂದ ನಾವು ತಿನ್ನಬೇಕಿದ್ರೆ ಒಂದು ಟೈಮಿಂಗ್ಸ್ನ ಇಟ್ಕೋಬೇಕು. ಆ ಟೈಮಿಂಗ್ಸು ನೀವು ಫಾಲೋ ಮಾಡಬೇಕು ಡೈಲಿ. ಸೊ ಹೇಗೆ ಅಂತ ಅಂದರೆ, ನೀವು ಬೆಳಿಗ್ಗೆ ಒಂದು ಐದು ಗಂಟೆಗೆ ಎದ್ದೊಳ್ತೀರಾ ಅಂದ್ಕೊಳ್ಳಿ, ಇಲ್ಲ ಆರು ಗಂಟೆಗೆ ಎದ್ದೊಳ್ತೀರಾ ಅಂದ್ಕೊಳ್ಳಿ. ಎದ್ದ ತಕ್ಷಣ ಒಂದು ಬೆಚ್ಚಗಿನ ನೀರು ಕುಡ್ಕೊಬಿಟ್ಟು ಒಂದು ಡಿಟಾಕ್ಸ್ ಡ್ರಿಂಕ್ನ ಆಮೇಲೆ ನೀವು ಕುಡಿಬೇಕು. ಸೊ ನಾನು ಅದೇನು ಮಾಡೋದಿಲ್ಲ, ನಮ್ಮ ನಾರ್ಮಲ್ ಆಹಾರ ಹೇಗಿರಬೇಕು ಅಂತ ಒಂದು ಕೇಳೋದಾದರೆ, ನೀವು ನೀವು ತಿಂಡಿನ ಎಷ್ಟು ಗಂಟೆಗೆ ತಿಂತೀರಾ? ಒಂದು ಒಂಬತ್ತು ಗಂಟೆಗೆ ತಿಂತೀರಾ ಅಂತ ಅಂದ್ಕೊಳ್ಳಿ. ಒಂಬತ್ತು ಗಂಟೆಗೆ ಅಥವಾ ಒಂಬತ್ತರಿಂದ ಒಂಬತ್ತುವರೆ, ಹತ್ತು ಗಂಟೆ ಒಳಗಡೆ ನೀವು ತಿಂಡಿ ತಿನ್ಕೊಬಿಡ್ಬೇಕು. ಬ್ರೇಕ್ಫಾಸ್ಟ್ ಅಂತ ಅಂದರೆ ಅದನ್ನು ಉಲ್ಟಾ ಹೇಳ್ತೀವಿ, ಫಾಸ್ಟ್ ಬ್ರೇಕ್ ಅಂತ. ಹೇಗೆ ಅಂದರೆ, ಬೆಳಗ್ಗಿನ ಒಂದು ತಿಂಡಿನ ನಾವು ಆದಷ್ಟು ನನಗೆ ಗೊತ್ತಿರೋ ಪ್ರಕಾರ ರೈಸ್ ಐಟಮ್ನ ತಿನ್ನಬಾರ್ದು, ಸರಿನಾ? ದೋಸೆ, ಇಡ್ಲಿ, ಚಪಾತಿ, ರೊಟ್ಟಿ, ಆಮೇಲೆ ಮಿಲೆಟ್ಸ್ ಗಂಜಿ ಈ ಥರದ್ದು ಆದರೆ ಓಕೆ. ಬಟ್ ರೈಸ್ ಐಟಮೇ ನಾವು ತಿಂತೀವಿ ಅಂದರೆ ಕಷ್ಟ ಆಗುತ್ತೆ. ಇದರಲ್ಲೂ ಕೆಲವೊಂದು ಚೇಂಜಸ್ನ ಮಾಡ್ಕೋಬೇಕಾಗತ್ತೆ ನಾವು, ಹೌದಲ್ವಾ? ರೈಸ್ನ ನೀವು ಬೆಳಗ್ಗೆ ಹೊತ್ತು ತಿಂದು ನೋಡಿ, ಫುಲ್ಲು ನಿದ್ದೆ ಬರ್ತಾ ಇರುತ್ತೆ, ತಿಂದ್ಬಿಟ್ಟು ಒಂಥರ ಸಂಕಟ ಆಗ್ತಾ ಇರುತ್ತೆ. ಅದೇ ನೀವು ಈ ಥರ ಲೈಟ್ ವೆಯ್ಟಾಗಿ ನೀವು ತಿನ್ನೋದ್ರಿಂದ ಯಾವುದೇ ರೀತಿ ನಿಮಗೆ ಸಂಕಟ ಆಗೋದಿಲ್ಲ, ಹಾಗೆ ಆ್ಯಕ್ಟಿವ್ ಆಗಿ ಇರ್ತೀರ. ಸೊ ನಿಮ್ಮ ಬೆಳಗಿನ ತಿಂಡಿ ಆದಷ್ಟು ನೀವು ಒಂಬತ್ತರಿಂದ ಒಂಬತ್ತುವರೆ ಹತ್ತು ಗಂಟೆ ಒಳಗಡೆ ನಿಮ್ಮ ಬೆಳಗಿನ ತಿಂಡಿನ ನೀವು ಮುಗಿಸೋ ಮುಗಿಸ್ಕೋಬೇಕಾಗತ್ತೆ. ಇವಾಗ ನೀವು ಅನ್ಕೋತೀರ, ನನಗೆ ಐಡಿಯಾಸ್ ಗೊತ್ತಿರಲ್ಲ, ನಾವು ರೈಸ್ ಐಟಮ್ ತಿನ್ನಲೇಬೇಕು ಅಂತ. ಅಂಥ ಟೈಮಲ್ಲಿ ನೀವೇನು ಮಾಡ್ತೀರಾ? ಸೊ ಮಧ್ಯಾಹ್ನ ರಾತ್ರಿ ರೈಸ್ ಐಟಮ್ ತಿನ್ನೋದೇ ಇದ್ದೇ ಇರುತ್ತೆ. ಆದ್ದರಿಂದ ನೀವು ಬೆಳಗ್ಗೆ ಹೊತ್ತು ಆದಷ್ಟು ಲೈಟ್ ವೆಯ್ಟ್ ಆಗಿರೋ ಅಂಥದ್ದು ಒಂದು ಹೆಲ್ತಿ ತಿನ್ನಿ. ಸೊ ಇವಾಗ ಬೆಳಗ್ಗೆ ಟೈಮು ರಾಗಿ ರೊಟ್ಟಿ ತಿನ್ನಿ. ಆರಾಮಾಗಿ ನೀವು ಎರಡು ರಾಗಿ ರೊಟ್ಟಿ ತಿಂತೀರಾ ಅಂತ ಅಂದರೆ ಒಂದು ರಾಗಿ ರೊಟ್ಟಿ ತಿನ್ನಿ, ಅದ್ರ ಜೊತೆಗೆ ಒಂದು ಕಪ್ ಮೊಸರು ಅಥವಾ ಉಪ್ಪಿಟ್ಟು ಮಾಡಿದರೆ ಉಪ್ಪಿಟ್ಟು ನೀವು ಆರಾಮಾಗಿ ತಿನ್ಬೋದು. ಒಂದು ಬೌಲ್ ಉಪ್ಪಿಟ್ಟು ತರಕಾರಿ ಹಾಕಿಬಿಟ್ಟು ಇನ್ನೊಂದು ಬೌಲ್ ಮೊಸರು, ಆಯ್ತಲ್ವಾ? ಇವಾಗ ದೋಸೆ ಇಡ್ಲಿ ತಿಂತೀರಾ ಅಂದರೆ ಮೇಲೆ ಈರುಳ್ಳಿ ಕ್ಯಾರೆಟ್ ಹಾಕ್ಕೊಂಡು ತಿನ್ನಿ. ಮೂರು ದೋಸೆ ತಿಂದರೆ ಎರಡು ದೋಸೆ ತಿನ್ನಿ, ನಾಲ್ಕು ಇಡ್ಲಿ ತಿಂದರೆ ಎರಡು ಇಡ್ಲಿ ತಿನ್ನಿ, ಇಷ್ಟೇ, ಸಾಂಬಾರು ಚಟ್ನಿ ಜೊತೆ, ಆಯಿತಾ? ಅದು ಬೇಡ ಅಂತ ಅಂದರೆ ಗಂಜಿ, ರಾಗಿ ಗಂಜಿ ಮಾಡ್ಕೊಳ್ಳಿ, ರಾಗಿ ಅಂಬಲಿ ಮಾಡ್ಕೊಳ್ಳಿ. ಹಾಗೆ ನೀವು ಅದೆಲ್ಲ ನಮಗೆ ಇಷ್ಟ ಆಗೋದಿಲ್ಲ, ಇನ್ನೂ ಬೇರೆ ವೆರೈಟಿ, ಯಾಕಂದರೆ ದಿನ ನಾವು ತಿಂದಿದ್ದೇ ತಿಂದು ಬೇಜಾರಾಗತ್ತೆ ಅಲ್ವಾ? ಅಂಥ ಟೈಮಲ್ಲಿ ನೀವು ಓಟ್ಸ್ನು ಸಹ ಓಟ್ಸ್ ದೋಸೆ ತಿನ್ನಬಹುದು ಅಥವಾ ಚಪಾತಿ ತಿನ್ನಬಹುದು. ನೀವು ಎಷ್ಟು ತಿಂತಿರ್ತೀರ ಅಲ್ವಾ, ಅಷ್ಟನ್ನು ಒಂದೊಂದನ್ನು ನೀವು ಲೆಸ್ ಮಾಡ್ಕೋತಾ ಬರಬೇಕು. ಮೂರು ತಿನ್ನೋ ಹತ್ರ ಎರಡು, ಎರಡು ತಿನ್ನೋ ಹತ್ರ ಒಂದು, ಆ ಥರ. ಸೊ ಪಾಲಕ್ ದೋಸೆ, ಪಾಲಕ್ ರೊಟ್ಟಿ ಎಲ್ಲವನ್ನು ಸೊಪ್ಪು ತರಕಾರಿ ಹಾಕಿ ರೊಟ್ಟಿ ಮಾಡ್ಕೊಂಡು ತಿನ್ನಿ. ಈ ಥರ ನೀವು ವೆರ್ ವೆರೈಟಿ ನೀವು ತಿನ್ನಬಹುದು. ತುಂಬ ಆಪ್ಷನ್ಸ್ ಇದೆ. ರವೆ ರೊಟ್ಟಿ ತಿನ್ನಬಹುದು, ರವೆ ದೋಸೆ ತಿನ್ನಬಹುದು, ಹಾಗೆ ಕಡಲೆ ಹಿಟ್ಟಿನ ದೋಸೆ ತಿನ್ನಬಹುದು, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಗೋಧಿ ದೋಸೆ, ಚಪಾತಿ, ಅವಲಕ್ಕಿ ಉಪ್ಪಿಟ್ಟು ಸಹ ನಮಗೆ ಅದು ಒಂದು ಡಯಟ್ ಫುಡ್ ಅಂತಲೇ ಹೇಳ್ಬಹುದು ಬೆಳಗಿನ ಒಂದು ನಾಷ್ಟಕ್ಕೆ. ಅಥವಾ ನೀವು ಬ್ರೆಡ್ನ ಸ್ಯಾಂಡ್ವಿಚ್ ಥರ ಮಾಡ್ಕೋಬಹುದು. ಆದಷ್ಟು ಈ ಥರ ಲೈಟ್ ವೆಯ್ಟಾಗಿ ಇರಬೇಕು ನಿಮ್ಮ ಬೆಳಗಿನ ತಿಂಡಿ. ಹಾಗೆ ಬೇಗ ಮುಗಿಸ್ಬೇಕು, ಬೆಳಗಿನ ತಿಂಡಿ ತಿನ್ನಲೇಬೇಕು ನನ್ನ ಪ್ರಕಾರ ಬಂದರೆ. ಸೊ ನಮ್ಮ ಒಂದು ಜನರಲ್ಲಿ ನೂರು ಪರ್ಸೆಂಟಲ್ಲಿ ಆಲ್ಮೋಸ್ಟ್ ಇಪ್ಪತ್ತು ಪರ್ಸೆಂಟ್ ಮಾತ್ರ ಬೆಳಗಿನ ತಿಂಡಿ ಮಾಡದೆ ತಡ್ಕೊಂಡು ಇರೋರು. ಆಲ್ಮೋಸ್ಟ್ ಎಂಬತ್ತು ಪರ್ಸೆಂಟ್ ಜನ ಬೆಳಗಿನ ತಿಂಡಿ ಬೇಕೇ ಬೇಕು. ಸೊ ನಾವು ಸಹ ಅದರಲ್ಲಿ ಒಂದು ಅಲ್ವಾ?
ಬೆಳಗ್ಗೆ ಎದ್ದ ತಕ್ಷಣ ನಾವು ಬೆಳಗಿನ ತಿಂಡಿನೇ ತಿನ್ನಲಿಲ್ಲ ಅಂತ ಅಂದರೆ ನಮ್ಮ ಒಂದು ಮೈಂಡ್ ಸೆಟ್ಟು ಚೇಂಜ್ ಆಗಿಬಿಡತ್ತೆ, ಮೂಡೇ ಚೇಂಜ್ ಆಗಿಬಿಡತ್ತೆ. ಬೆಳಗ್ಗೆ ಏನೂ ತಿನ್ನಲಿಲ್ಲ ಅಂದರೆ ಮೂಡ್ ಆಫ್ ಆಗಿಬಿಡತ್ತೆ. ಆದ್ದರಿಂದ ಈ ರೀತಿ ಇರಬೇಕು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ, ಹೇಗಿತ್ತು ಅಂತ ತಿಳಿಸ್ತೀನಿ. ಯಾವ್ಯಾವ ರೀತಿ ವಿಡಿಯೋ ಮಾಡಬೇಕು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ, ನಾನು ತಿಳಿಸ್ತೀನಿ. ಸೊ ನನ್ನ ಡಯಟಲ್ಲಿ ನಾನು ಈ ಏಳು ದಿನದಲ್ಲಿ ಎರಡು ಕೆ ಜಿಯಷ್ಟು ನಾನು ಸಣ್ಣ ಆಗಿದ್ದೀನಿ. ಏಯ್ಟಿ ಟು ಇದೆ, ಏಯ್ಟಿ ಆಗಿದ್ದೀನಿ. ಆದ್ದರಿಂದ ನನಗೆ ಗೊತ್ತಿರೋಷ್ಟು ವಿಷಯಗಳನ್ನ ನಾನು ನಿಮಗೆ ತಿಳಿಸ್ತಾ ಹೋಗಬೇಕು ಅಂತ ವೀಡಿಯೋಗಳನ್ನ ಮಾಡ್ತಾಯಿದ್ದೀನಿ. ನಾನು ಡಯಟ್ಗೋಸ್ಕರ ಈ ಥರ ಬುಕ್ನ ಬರೆದಿದ್ದೀನಿ. ಸೊ ನಿಮಗೆ ಮೋಟಿವೇಟ್ ಆಗಬೇಕು ಅಂತ ಅಂದರೆ ಏನು ಮಾಡಬೇಕು, ಏನು ತಿನ್ನಬೇಕು, ಏನು ಬಿಡಬೇಕು, ಪ್ರತಿಯೊಂದು ಬರ್ಕೊಂಡಿದ್ದೀನಿ. ಮಾಡುವ ಒಂದು ಮನಸ್ಥಿತಿ ನಮ್ಮದಾಗಿರ್ಬೇಕಷ್ಟೆ. ಎಲ್ಲವೂ ಸಾಧ್ಯ, ಮನಸ್ಸಿದ್ದರೆ ಮಾರ್ಗ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದಗಳು.